ಉದಾಹರಣೆಗೆ ಕಿರಿ ಜೀವ ಒಂದ್ ಮನೇಲಿರುತ್ತೆ ಅಂತ ಇಟ್ಕೊಳ್ಳೋಣ. ಅವ್ರಿಗೆ ನಾನಿರೋ ತನಕ ಈ ಮನೆ ನೀನು ಮಾಡಬಾರ್ದು ಅಂತ ಇರುತ್ತೆ ಅಂತ ಇಟ್ಕೊಳ್ಳೋಣ. ಈ ತರ ಆಗಿದೆ ಬೇಕಾದಷ್ಟು ಸಂದರ್ಭದಲ್ಲಿ. ನಾನಿರೋ ತನಕ ನೀವೇನು ಮಾಡ್ಬೇಡ್ರಪ್ಪ, ನಾನು ಹೋದ್ಮೇಲೆ ನೀವುಂಟು ಅವ್ರುಂಟು ಅಂತ. ಆಯ್ತಪ್ಪ, ಹಂಗಾದ್ರೆ ಮನೆ ಒಂದ್ ಬಿಟ್ಬಿಟ್ಟು ಮಿಕ್ಕಿದ್ ನಾವು ಬೇರೆ ಬೇರೆ ಮಾಡ್ಕೋತೀವಿ, ಆಸ್ತಿ ಜಮೀನು ಫ್ಯಾಕ್ಟ್ರಿ ಏನಿದೆ ಅದನ್ನ ಬೇರೆ ಬೇರೆ ಮಾಡ್ಕೋತೀವಿ, ಅದಕ್ಕೆ ನಿಂದೇನ್ ತಕರಾರು ಅಂದ್ರೆ ಮಾಡ್ಕೊಳ್ರಿ, ಅದಕ್ಕೆ ನಂದೇನಿಲ್ಲ ಅಂತ ಹೇಳ್ತಾನೆ ಅಂತ ಇಟ್ಕೊಳ್ಳೋಣ. ತಂದೆ ಅದು ಬೆಂಗಳೂರಿನಂತ ಊರಲ್ಲಿ ಮನೆ ಒಂದೇ ಇರುತ್ತೆ. ತಂದೆ ಸತ್ತಿದ ತಕ್ಷಣ ಅಪ್ಪ ಮ- ಮಗ ಮಗಳು ಇಬ್ರು ಸೇರ್ಕೊಂಡ್ಬಿಟ್ಟು ಪಾರ್ಟಿಷನ್ ಮಾಡ್ಕೊಂಡಿದೀವಿ ಅಂತ ತಾಯಿನ ಹೊರ್ಗೆ ಹಾಕ್ಬಿಟ್ರೆ ಎಲ್ಲೋ ಬೇಕಾ ಅಮ್ಮ? ಯಾರು ಯೋಚನೆ ಮಾಡಿಲ್ಲ, ನೀವೆಲ್ಲ ಲಾಯರು, ಯೋಚನೆ ಮಾಡಿ ಆ ಕಡೆಗೆ. ಬೆಂಗಳೂರಿನಂತ ಊರು, ಮನೆ ಒಂದೇ ಉಳ್ಕೊಳ್ಳೋದು ನಿಮ್ಗೆ, ಇನ್ನೇನು ಉಳ್ಕೊಳ್ಳಲ್ಲ. Till the male heirs choose ಅಂತಿದ್ದು, ಈಗ ಮೇಲೋ ಏರು ಎಲ್ಲ ಆಯ್ತು. ನರಸಿಂಹಮೂರ್ತಿ ವರ್ಸಸ್ ಸುಶೀಲಾಬಾಯಿ ಅಂತ ಒಂದು ಜಜ್ಮೆಂಟ್ ಇದೆ, ತಾವು ದಯಮಾಡಿ ಅದನ್ನ ಓದಿ. ಅದ್ರೊಳಗಡೆಗೆ Their Lordships of the Supreme Court, ಬೆಂಗಳೂರದೇ property ಅದು, ಬೆಂಗಳೂರು ಮ್ಯಾಟ್ರೆ, ನರಸಿಂಹಮೂರ್ತಿ ವರ್ಸಸ್ ಸುಶೀಲಾಬಾಯಿ ಅಂತ. ಇನ್ಫ್ಯಾಕ್ಟ್ ಇವತ್ತಿನ ಈ ಹಿಂದೂ ಲಾ ಅಮೆಂಡ್ಮೆಂಟ್ಗೆ ನಾಂದಿ ಹಾಡಿದ್ದೆ ಆ ಜಜ್ಮೆಂಟ್, ಆಯ್ತಲ್ಲ? ಯಾಕೆ ಅಂತ ಹೇಳ್ತೀನಿ. ಈ ನರಸಿಂಹಮೂರ್ತಿ ಏನ್ ಮಾಡ್ದ, ಸೆಕ್ಷನ್ ಟ್ವೆಂಟಿ ತ್ರೀನ ಡಿಫೆನ್ಸ್ ಹಾಕ್ದ. ನೋಡಿ ಸ್ವಾಮಿ, ಮೇಲ್ ಏರ್ಸ್ ಅಂತಿದೆ, ಆದ್ರಿಂದ ನಾನು ಡಿಸೈಡ್ ಮಾಡೋ ತನಕ ಪಾರ್ಟಿಷನ್ ಮಾಡ್ಕೋತೀನಿ ಅಂತ ನಮ್ಮ ಅಕ್ಕನೋ ತಂಗಿನೋ ಯಾರು ಸುಶೀಲ ಬಾಯಿ ಇದ್ಲು ಅವಳಿಗೆ ಪಾರ್ಟಿಷನ್ ಕೇಳಕ್ ಹಕ್ಕಿಲ್ಲ, ಬೇಕಾದ್ರೆ ಬಂದಿರ್ಲಿ ಒಂದ್ ರೂಮ್ ಕೊಡ್ತೀನಿ ಅಂತ. ಇಡೀ ಮನೆ ನಂದು, ಬೇಕಾದ್ರೆ ಬಂದಿರ್ಲಿ ಒಂದ್ ರೂಮ್ ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ರು ಟ್ರಯಲ್ ಕೋರ್ಟ್ನವ್ರು ಸೆಕ್ಷನ್ ಟ್ವೆಂಟಿ ತ್ರೀನ. ಹೈಕೋರ್ಟ್ ಬಂತು, ಹೈಕೋರ್ಟ್ ಅಲ್ಲಿ ರಿವರ್ಸ್ ಆಯ್ತು, ಮ್ಯಾಟರ್ ಸುಪ್ರೀಂ ಕೋರ್ಟ್ ಹೋಯ್ತು. Honourable Justice M M Punchhi ಸಾಹೇಬ್ರು, as his lordship then was, later on his lordship became the Chief Justice, as his lordship then was, took the help of General Clause Act and said the heir is equal to heirs, heirs is equal to heir, therefore uh, the Narasimhamurthy need not give the property ಅಂತ ಬರ್ದಾಕಿ. So Sushila Bai left with only a room without even washroom and other required facility. ಹೆಂಗಿರಕ್ಕಾಗುತ್ತೆ? So ಅವತ್ತಿನ ದಿವಸ it created an uproar. ಒಬ್ಬೇ ಮಗ, ನ್ಯೂಕ್ಲಿಯರ್ ಫ್ಯಾಮಿಲಿ, ಒಬ್ಬೇ ಮಗಳು, ಇಂಥ ಸಂದರ್ಭಗಳಲ್ಲಿ ಏನಾಗಬಹುದು? ಇದನ್ನ ಗಮನಕ್ಕೆ ತೆಗೆದುಕೊಂಡಂತವ್ರು ಇದು ಅನ್ಯಾಯ ಆಗ್ತಾ ಇದೆ ಹೆಣ್ಮಕ್ಳಿಗೆ ಅಂತ ಹೇಳಿ ಸೆಕ್ಷನ್ ಸಿಕ್ಸ್ ನ ಅಮೆಂಡ್ಮೆಂಟ್ ಮಾಡುದು. ಬಹುಶಃ ನರಸಿಂಹಮೂರ್ತಿ ವರ್ಸಸ್ ಸುಶೀಲಾಬಾಯಿ ಬರ್ದೇದಿದ್ರೆ ಸೆಕ್ಷನ್ ಸಿಕ್ಸ್ ಅಮೆಂಡ್ಮೆಂಟೇ ಬರ್ತಿರ್ಲಿಲ್ಲ. ಅಲ್ಲ, ಅದೆಲ್ಲ ಓದ್ಕೋಬೇಕು, ತಿಳ್ಕೊಳ್ಳೋಂಗಿರ್ಬೇಕು, ಮಾಡ್ಕೊಂಡಿರ್ಬೇಕು ಅಂತ ಹೇಳಿದ್ದು. ನಾನು ಅದ್ರ ಮೇಲೆ ಒಂದು ಆರ್ಟಿಕಲ್ ಕೂಡ ತಯಾರು ಮಾಡಿದ್ದೆ, ನೇನು ಇದ್ರಲ್ಲಿ ಎ ಆರ್ ಪಬ್ಲಿಷ್ ಮಾಡ್ಬೇಕು ಅಂತ. But by the time I had to take the district judges examination, so people said keep it when you want to render it as a judge of the High Court, you can do it.
ಯಾಕೆ ನಾನು ತಮ್ಗದ್ನ ಹೇಳಿದ್ದು ಅಂದ್ರೆ, ಬೆಂಗಳೂರಿನಂತ ಊರುಗಳಲ್ಲಿ ಇರ್ತಕ್ಕಂಥ ಅಥವಾ any urban property for that matter would be more valuable if two are the brothers or three male members decide for partial partition, ignoring the female folk, and only allot some uh, useless property at a later point of time. Is it what the Mullah at, I mean, uh, Prophet Muhammad had uh, thought? No, no is the answer. ಯಾಕೆಂದ್ರೆ ಡೆಫಿನೆಟ್ ಶೇರು ಚಾರ್ಟ್ ಪ್ರಕಾರ ಕೊಟ್ಬಿಟ್ರು, ಯಾರ್ಯಾರು ಆಗ್ಬೇಕು, ಅಟ್ ಎ ಪಾರ್ಟಿಷನ್ ಎಷ್ಟು ಕೊಡ್ಬೇಕು ಅಂತ. ಒಂದು ಮೊದಲನೇ ಪಾಯಿಂಟ್, ಇದ್ರ ಬಗ್ಗೆ ಚಿಂತನೆ ಮಾಡಿ ಅಂತ ಹೇಳಿದ್ರು. I followed your line of argument. In fact it's you have argued it very very logically. ಎಲ್ಲ ಒಂದ್ ಕಡೆಯಿಂದ ತಗೊಂಡ್ ಬಂದಿದ್ರಿ, ಚೆನ್ನಾಗಿದೆ. ಸ್ವಲ್ಪ ಯೋಚನೆ ಮಾಡಿ. Exhibit D one acted upon ಆಗ್ಬಿಟ್ಟಿದೆ, ಹೊರಗಡೆ ಕೊಟ್ಬಿಟ್ಟಿದ್ದೀವಿ, ನಮ್ದೇನ್ ಅದ್ರಲ್ಲಿ ತಕರಾರಿಲ್ಲ. ಆದ್ರೆ ಹೆಣ್ಣು ಮಕ್ಳು ಅದಕ್ಕೆ ಪಾರ್ಟಿನಾ ಮಾಡ್ಲಿಲ್ಲ. ಐದ್ ಜನ ಹೆಣ್ಮಕ್ಳು ಏನ್ ಮಾಡಿದ್ರು ಪಾಪ? ಒಂದ್ ನಿಮಿಷ ಬಂದೆ, ಅದಕ್ಕೆ ಆಗಲ್ಲ. ಅದಕ್ಕೆ ನಾನು ಹೇಳಿದ್ದು ಅರ್ಬನ್ ಪ್ರಾಪರ್ಟಿ ಕೋಳಿಗೂಡು ಅಂತ. ಆಯ್ತಲ್ಲ. ಎರಡನೇದು ಇದಾಯ್ತು, ಇದನ್ನು ಏನೋ ಒಪ್ಪೋಣ, ಏನೋ ಅವ್ರಿಗೆ ಶಕ್ತಿ ಇತ್ತು ಕೊಟ್ರು ಮಾಡಿದ್ರು ಅಂತ. ಪಾರ್ಷಿಯಲ್ ಪಾರ್ಟಿಷನ್ ಮಾಡಿದ ಮೇಲೂ ಕೂಡ ಅವ್ರವ್ರಿಗೆ ಬಂದಂತ ಹಿಸ್ಸೆ ಅವ್ರವ್ರು ತಕೊಂಡ್ಬಿಟ್ಟು ರಕ್ತ ಸಂಬಂಧ ಅಂದ್ರೆ ಟೆನೆಂಟ್ಸ್ ಇನ್ ಕಾಮನ್ ಅಲ್ಲಿ ಉಳ್ದಿದ್ದಾದ್ರೂ ಏನು, ಉಳಿದಿದ್ದಾದ್ರೂ ಏನು ಹೆಣ್ಮಕ್ಳಿಗೆ ಹಂಚ್ಕೊಳ್ಳಕ್ಕೆ? ನೀವು ಪಾರ್ಷಿಯಲ್ ಪಾರ್ಟಿಷನ್ ಅಂತ ಮಾಡಿ ನೋಡಪ್ಪ, ಇದೊಂದು ತೆಂಗಿನ ತೋಟ ಉಳಿಸಿದೀವಿ, ಮುಂದೆ ಎಲ್ಲ ರಾಜಿ ಮಾಡುವಾಗ ಇದ್ರೊಳಗಡೆ ನಿಮ್ಗೂ ಭಾಗ ಕೊಡ್ತೀನಿ ಅಂತ ನಮ್ಗೆ ಅಶೂರೆನ್ಸ್ ಕೊಟ್ಟಿದ್ರೆ ಒಳ್ಳೇದು, ಒಪ್ಕೋತಾ ಇದ್ದೆ. ಇದನ್ ಮಾರ್ಬಿಟ್ಟಿದೀವಿ ನಾವು, ಅದನ್ ಮಾರ್ಬಿಟ್ಟಿದೀವಿ, ಇವೆಲ್ಲ ಉಳ್ಕೊಂಡಿದೆ, ಇನ್ನೆಷ್ಟು ಉಳಿಬೇಕು ಅಂತ. ತರ್ಟಿ ಸೆವೆನ್ ಬಾರ್ ಒನ್ ಕೊಟ್ಬಿಟ್ರಿ, ಒನ್ ಸೆವೆಂಟಿ ಫೋರ್ ಬಾರ್ ಕೊಟ್ಬಿಟ್ರಿ. ಸೊ ಒನ್ ಸೆವೆಂಟಿ ಫೋರ್ ಅಲ್ಲಿ ಆಯ್ತು. ಅಬ್ದುಲ್ ಶುಕೂರ್ದೇ ವೈಯಕ್ತಿಕವಾದ ಆಸ್ತಿ ಆದ್ರೆ in his life time succession ಇಲ್ಲ, ಪಾರ್ಟಿಷನ್ ಇಲ್ಲ. ಅಬ್ದುಲ್ ಶುಕೂರ್ದೇ ವೈಯಕ್ತಿಕವಾದ ಪ್ರಾಪರ್ಟಿ ಆದ್ರೆ in his life time succession open ಇಲ್ಲ, ಪಾರ್ಷಿಯಲ್ ಪಾರ್ಟಿಷನ್ ಇಲ್ಲ. So that deed is a deed of convenience ಅಷ್ಟೇ, not a partition. So please understand, assuming that exhibit D one has come into the proper time ಅಲ್ಲಿ ಬಂದಿದೆ, ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ ಅಂತ ಎಲ್ಲ ಇಟ್ಕೊಂಡ್ರು ಕೂಡ ಅದರದ್ದು ಪೂರ್ತಿ ವ್ಯಾಲಿಡ್ ಅಂತ ಹೋಲ್ಡ್ ಮಾಡಿದ್ರು. If Abdul Shukur wanted to give it to in his life time to everybody, it's one thing. He has only chosen it to give it to the defendant, uh, that two sons, Rizwan and uh, another son. Then it is not a partition at all.
It is a settlement. He can do so. He can do so. If you wanted to do so, Mohammedan law will have a embargo that more than half it cannot be granted. Half share of uh, Abdul Shukur must always be available for the other heirs. ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ರು ಪ್ರಾಫೆಟ್ ಅವತ್ತು ಅಂತಂದ್ರೆ, ಈ ತರಹ ಒಂದ್ ಸಂದರ್ಭ ಬಂದ್ಬಿಡ್ಬೋದು, ಯಾರೋ ಒಬ್ಬ ಮಕ್ಕಳಿಗೆ ಅವ್ರು ಹೇಳ್ಬಿಡ್ಬೋದು, ಯಾರೋ ಒಬ್ಬರನ್ನ ಪ್ರಿಫರ್ ಮಾಡ್ಬೋದು. ಅಂತಹ ಸಂದರ್ಭದಲ್ಲಿ ಅವನ್ ಎಲ್ಲ ಪ್ರಾಪರ್ಟಿನ ಕೊಟ್ಬಿಟ್ರೆ ಮುಂದೆ ಏನಾಗ್ಬೇಕು? ಹಾಗಾಗಿ ಅರ್ಧ ಭಾಗನ ಕೊಡ್ಬೋದು, ಇನ್ನು ಅರ್ಧನ್ ಮಾಡ್ಬೇಕು, ಹಂಗೆ ಉಳಿಸ್ಬೇಕು. ಸೊ ಈ ಹೀಗಿರೋದ್ರಂತ ಸಂದರ್ಭದಲ್ಲಿ ಪೂರ್ತಿ ಕೊಟ್ಟಿದ್ದೀನಿ ಇಬ್ಬರ ಮಧ್ಯದಲ್ಲಿ ನನ್ನಿಬ್ಬರು ಗಂಡ್ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಏನು ಕೊಡೋದಿಲ್ಲ ಅಂತಂದ್ರೆ ಆಗಲ್ಲ. ತೊಂಬತ್ತ ಏಳು ಇವರು ತೀರ್ಕೊಂಡಿದ್ದು, ಹದಿನೇಳು ಒಂಬತ್ತು ತೊಂಬತ್ತೇಳು ಅಬ್ದುಲ್ ಶುಕೂರ್ ಅವ್ರು ತೀರ್ಕೊಂಡಿದ್ದು. So actually succession open then. Wait wait succession open moment Abdul Shukur is no more, right? ನಾವು ಪಾರ್ಷಿಯಲ್ ಪಾರ್ಟಿಷನ್ ಅಂತ ಪ್ರಿವಿ ಕೌನ್ಸಿಲ್ ಮತ್ತೊಂದು ಎಲ್ಲ ಹೇಳಿರೋದೆಲ್ಲ we have no objection on that, it is the settled law. ಯಾಕೆಂದ್ರೆ there is no question of each of the persons enjoying the each inch of the land, ಆ ಕಾನ್ಸೆಪ್ಟ್ ಇಲ್ಲ. ಅದು each inch of the land ಬರೋದು ಕೋಪಾರ್ಸನರಿ ಇದ್ರೆ ಮಾತ್ರ, ಅದು ಹಿಂದೂ ಲಾನಲ್ಲಿ. ಆದ್ರಿಂದ ಕೆಲವು ಭಾಗನ ಪಾರ್ಟಿಷನ್ ಮಾಡ್ಕೋಬಹುದು ಮೊಹಮ್ಮಡನ್ ಲಾನಲ್ಲಿ ಅಂತ ಕಾನೂನಿದೆ, ಅದಕ್ಕೇನ್ ತಕರಾರಿಲ್ಲ. ನೀವು ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ನಾನು ಹೇಳೋದೇ ಇಲ್ಲ. ಅವ್ರು ಇಲ್ಲಿ ನನ್ನ ಹತ್ರ ಕೇಳ್ಕೋಬೇಕು, ನೀನ್ ನೋಡಿದ್ದನ್ನ ನೋಡ್ಬೇಕು. So therefore after nineteen ninety seven Rizwan ಅವ್ರ ಅಣ್ಣನ ತಮ್ಮನ ಅವರು ಇನ್ನ ಐದು ಜನ ಹೆಣ್ಮಕ್ಳು, ಇವ್ರು ಏಳು ಜನ ಕೂತ್ಕೊಂಡು, ಮತ್ತೆ ಆ ತಾಯಿ ಇದ್ಲು ಸುಲೈಕಾ ಬಿ, ಇವ್ರು ಎಂಟು ಜನ ಕೂತ್ಕೊಂಡು, ನೋಡಪ್ಪ ಮನೆ ಮೇಲೆ ಇಷ್ಟ್ ಸಾಲ ಇದೆ, ಈಗ ಅದಕ್ಕೋಸ್ಕರ ಒಂದ್ ಭಾಗನ ನಾವ್ ಮಾಡ್ಕೊಂಡ್ಬಿಟ್ಟು ನೀನ್ ಇದನ್ನ ತಗೊಂಡು ನೀನ್ ಈ ಸಾಲ ತೀರ್ಸ್ಕೊಳ್ಳೋದು ನಿನ್ನಣೆ ಬರ ಹೋಗು, ನೀನ್ ಇಷ್ಟು ತಗೋ, ನೀನ್ ಇದು ತಗೊಂಡು ನೀನ್ ಹೋಗು, ನೀನ್ ಎರಡನ್ನ ಆಮೇಲೆ ನಾನಿರೋ ತನಕ ಇರ್ಲಿ ಆಮೇಲೆ ನೋಡೋಣ ಅಂತ ಜುಲೈಕಾ ಬಿ ತೀರ್ಮಾನ ಮಾಡಿದಿದ್ರೆ ಆವಾಗ ನೀವ್ ಹೇಳ್ತಿರೋ ಪಾರ್ಷಿಯಲ್ ಪಾರ್ಟಿಷನ್ಗೆ ಬೆಲೆ ಬರುತ್ತೆ. ಬೇಡ, ಅಬ್ದುಲ್ ಶುಕೂರ್ ಅವರೇ ತೀರ್ಮಾನ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ನಾನಿರೋ ಕಾಲಕ್ಕೆ ನನ್ನ ಮಕ್ಕಳು ಮಾಂದ ಗಲಾಟೆ ಮಾಡ್ಬಾರ್ದು, ನಾನಿರೋ ಕಾಲಕ್ಕೆ ಸರಿ ಮಾಡ್ಬೇಡ ಅಂತ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಹಾಗೆ ಮಾಡಿದ್ದಂತ ಪಕ್ಷದಲ್ಲಿ ಇದೇ ಎಕ್ಸಿಬಿಟ್ ಡಿ ಒನ್ ಅಲ್ಲಿ ಬರಿಬೇಕಾಗಿತ್ತು. ಮೊದಲನೇ ಮಗಳು ಸತ್ತೋಗ್ಬಿಟ್ಲು ಬಿಬಿ ಜಾನು, ಅವ್ರನ್ನ ಬಿಟ್ಬಿಟ್ಟಿದೀವಿ, ಇನ್ನ ಇದ್ದ ಉಳ್ಕೊಂಡಿರ್ತಕ್ಕಂಥ ಮುಕ್ತುಂಬಿ, ಬಶೀರಾ ಬಿ, ಮೆಹಬೂಬಾ ಬಿ, ಅಖಿಲಾ ಬಿ, ಖುರ್ಷಿದ್ ಬಿ, ನನ್ನ ಹೆಂಡತಿ, ಇವ್ರುಗಳಿಗೆಲ್ಲ ನಾನು ಬೇರೆ ವ್ಯವಸ್ಥೆ ಮಾಡ್ಬಿಟ್ಟಿದ್ದೀನಿ. ಅವ್ರವ್ರದೆಲ್ಲ ಮದ್ವೆ ಖರ್ಚು ಇತ್ಯಾದಿಗಳೆಲ್ಲ ಮಾಡ್ಬಿಟ್ಟಿದ್ದೀನಿ. ಆ ಮದ್ವೆ ಖರ್ಚು ಎಲ್ಲ ಮಾಡ್ಬಿಟ್ಟಿರೋದ್ರಿಂದ ಅವ್ರವ್ರ ಶೇರ್ಗಳದಾಗೋಯ್ತು. ಈ ಇಬ್ರು ಗಂಡ್ಮಕ್ಳು ನನ್ನ ಜೊತೆಗೆ ನಿಂತು ದುಡ್ದು ಕೊಟ್ಟಿದ್ದಾರೆ ದುಡ್ಡು. ನನ್ನ ಸಮ ಸಮಕ್ಕೆ ಜಮೀನಲ್ಲಿ ಕೆಲಸ ಮಾಡಿದ್ದಾರೆ. ಮ ಹೆಣ್ಮಕ್ಳು ಸಂದರ್ಭದಲ್ಲಿ ಮದುವೆ ಸಂದರ್ಭದಲ್ಲಿ ಓಡಾಡಿದ್ದಾರೆ. ಅವ್ರ ಮೇಲೆ ಮದುವೆ ಮಾಡೋ ಸಂದರ್ಭದಲ್ಲಿ ಇಷ್ಟೆಲ್ಲ ಸಾಲ ಆಗಿದೆ. ಆ ಸಾಲಕ್ಕೆ ಸಂಬಂಧಪಟ್ಟಾಗ ಅದನ್ನೆಲ್ಲ ತೀರ್ಸೋ ಜವಾಬ್ದಾರಿನ ನನ್ನಿಬ್ರು ಗಂಡ್ಮಕ್ಳು ರಿಜ್ವಾನ್ ಮತ್ತೆ ಇವನು ತಗೊಂಡಿದ್ದಾರೆ. ಆದ್ರಿಂದ ಹೆಣ್ಮಕ್ಳಿಗೆ ನಾನೇನು ಭಾಗ ಕೊಡ್ತಾ ಇಲ್ಲ. ಈ ಎರಡು ಆ ಪ್ರಾಪರ್ಟಿಗೆ ಸಂಬಂಧಪಟ್ಟಾಗ ನಂಗೂ ಶೇರ್ ಬೇಡ, ನಾನಿಬ್ರು ಗಂಡ್ ಮಕ್ಳಿಗೆ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ ಅದನ್ನ ಅಂತ ಹೇಳಿ ಈ ಹೆಣ್ಮಕ್ಳದ್ದು ಒಪ್ಪಿಗೆ ರುಜು ಅಂತ ಮಾಡಿಸ್ಬಿಟ್ಟಿದ್ರೆ exhibit D one would have been the the best document. ಹೋಗಿದ್ದಾನೆ ಅಲ್ಲೆಲ್ಲೋ ತಾಲೂಕ್ ಆಫೀಸ್ ಹತ್ರ ಕೂತ್ಕೊಳ್ಳೋ ಡೀಡ್ ರೈಟರ್ ಹತ್ರ ಕೊಟ್ಟಿದ್ದಾನೆ. ಕಿತ್ನಾ ಹೋಗ್ತಾ ರೇ ಅಂತಂದ್ರೆ ದಸ್ ರೂಪಾಯಿ ಇದ್ದು ಅಂದಾನೆ. ದಸ್ ರೂಪಾಯಿಗೆ ಅವ್ನ್ ಬರ್ಕೊಟ್ಬಿಟ್ಟ ಪಿತ್ರಾರ್ಜಿತ ಅಂತ ಗಂಡ್ ಮಕ್ಕಳ ತರ. ಅವನ್ಗೇನ್ ಗೊತ್ತು ಮೊಹಮ್ಮಡನ್ಲ ಬರ್ದವನ್ಗೆ, ವಿಕ್ರಮ್ಗೆ? ಅವನು ಬರ್ದ, ಇವನ್ ಸೈನ್ ಹಾಕ್ದ. ಪ್ರಾಬ್ಲಮ್ ಬಂದಿದ್ದೇನಾಯ್ತು, ಹಿಂದೂಗಳ ತೀರ್ಮಾನ ಮಾಡ್ದಂಗ್ ಮಾಡ್ಬಿಟ್ಟ ಅವನು ಮೂರೇ ಜನನ್ನ, ಅಬ್ದುಲ್ ಶುಕೂರು ಇಬ್ರು ಗಂಡ್ ಮಕ್ಳಿಗೆ. He has forgotten to know that by birth and after the death of Abdul Shakoor, each one of them will get their definite share as per the chart as tenants in common. So ಇಲ್ಲಿ ಎಕ್ಸಿಬಿಟ್ ಡಿ ಒನ್ ಹೋಗುತ್ತೆ. ಇದನ್ನ ಟ್ರಯಲ್ ಕೋರ್ಟ್ನವನು ಬರ್ದಾನೆ. ಆದ್ರೆ ಏನ್ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಅನ್ನೋದನ್ನ ನೀವು ಹೇಳ್ದಂಗೆ ಎರಡು ಪ್ರಾಪರ್ಟಿ ಸೇರ್ಸಿದ್ ತಪ್ಪು. ಒಂದು share giving to the Bibi Jan ತಪ್ಪು, ಇನ್ನೊಂದು ಅದ್ಯಾರ್ದೋ ಚಂದ್ರಪ್ಪನ್ ಪ್ರಾಪರ್ಟಿ ಸೇರ್ಸಿದ್ ತಪ್ಪು. ಅದೆರಡನ್ನು ತೆಗೆದಾಕ್ಬೇಕು. ಅದಾದ್ಮೇಲೆ alienation made by Abdul Shukur should have been should have been saved. ಯಾವುದು ಈ ಎಕ್ಸಿಬಿಟ್ ಡಿ ಟು ಹೇಳ್ತಿರಲ್ಲ ನೀವು, ಎಂಬತ್ ಮೂರರಲ್ಲಿ ಮಾರ್ಬಿಟ್ರಲ್ಲ, ಅದನ್ನ ಸೇವ್ ಮಾಡ್ಬಿಡ್ಬೇಕಾಗಿತ್ತು. ಯಾಕೆಂದ್ರೆ Abdul Shukur is a party, whether Rizwan and others had a right or not, it is his property, could have sold it in his life time. ಅದನ್ನ ಸೇವ್ ಮಾಡ್ಬೇಕಾಗಿತ್ತು. ಅದನ್ನ ಸೇವ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಅದಾದ್ಮೇಲೆ ರಿಜ್ವಾನು ತನಗ್ ಬಂದಂತ ಭಾಗದೊಳಗಡೆ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಟ್ ಎ ಪಾರ್ಟಿಷನ್ ರಿಜ್ವಾನ್ಗೆ ಏನ್ ಶೇರ್ ಬರುತ್ತೋ ಆ ಶೇರ್ ಅಲ್ಲಿ ಅದನ್ನ ಸೆಟಲ್ಮೆಂಟ್ ನ ಅಡ್ಜಸ್ಟ್ಮೆಂಟ್ ಅಂತ ಮಾಡ್ಬೋದು. ಇದು ಒಂದು ಭಾಗ ಆಯ್ತು ಕಾನೂನಾತ್ಮಕವಾಗಿ. ಇದು ಒಂದು ಭಾಗ ಆಯ್ತು ಕಾನೂನಾತ್ಮಕ. ಟ್ರಯಲ್ ಕೋರ್ಟ್ನವ್ರು ಒಂದು ಡಿಕ್ರಿ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೂ ಶೇರ್ ಕೊಡ್ಬೇಕು, definite share as per the Mohammedan law ಅಂತ ಕೊಟ್ಟಿದ್ದಾರೆ. ಮದುವೆ ಮಾಡ್ಕೊಟ್ಟಿದ್ದೇನೆ, ಅವ್ರೇನು ಇಲ್ಲ ಅಂತ ಹೇಳೋದಿಲ್ಲ. ಹಳೆಂದ್ರುಗಳೆಲ್ಲ ಇದ್ದಾರೆ, ಕೂತ್ಕೊಂಡು ನೀವು ಮಾತಾಡಿ, ತುಮ್ ಏಲೇಲೋ ತುಮ್ ಓಲೇಲೋ ಅಂತೇಳಿ, ಇಲ್ಲ ನಿಂದ ಏನ್ ಶೇರ್ ಬರುತ್ತೋ ಅದ್ರದ್ದು ದುಡ್ಡು ಕೊಟ್ಬಿಡು ಅಂತೇಳಿ, ನಿಮ್ದನ್ನ ಇಷ್ಟು ವ್ಯಾಲ್ಯೂ ಮಾಡ್ತೀನಿ ಅಂತೇಳಿ. ಎಲ್ಲೋ ಸಣ್ಣ ಊರದು.
ಮಳೆನೇ ಬರೋದಿಲ್ಲ ಆ ಊರಲ್ಲಿ. ಅರ್ಥ ಆಯ್ತಲ್ಲ? ಸುಮ್ಮನೆ ಏನೋ ಕುಷ್ಕಿ ಅಂತ ಹಾಕಿದಾರೆ ಅವ್ರು, ಒಂದ್ ಮಳೆ ಬರುತ್ತೆ ಆಯ್ತಾ? ಚನ್ನಗಿರಿಯಿಂದ ಆ ಕಡೆ ಭಾಗ ಅದು, ಆ ಕಡೆ ಎಲ್ಲ ಡ್ರಾಟ್ ಡ್ರಾಟ್ ಏರಿಯಾ ಅದು. ಇತ್ತೀಚೆಗೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಮಳೆ ಆಗ್ತಾ ಇದೆ. ಮಳೆ ಎಲ್ಲ ಚಿತ್ರದುರ್ಗದ ಕಡೆ ಹೋಗಿದೆಯಲ್ಲ, ಹಂಗಾಗಿ ಆ ಕಡೆ ಅಲ್ಲಿ ಮಳೆ ಆಗ್ತದೆ ಸ್ವಲ್ಪ ಸ್ವಲ್ಪ, ಅಂಥದ್ದೇನ್ ಜಾಸ್ತಿ ಮಳೆ ಬರೋದು. ಅಲ್ಲೇನ್ ಇವತ್ತಿನ ದಿವಸ ಏನ್ ವ್ಯಾಲ್ಯೂ ಇರುತ್ತೆ ಕೂತ್ಕೊಂಡು ಮಾತಾಡಿ ಕನ್ಸಲ್ಟೇಟ್ ಮಾಡ್ಕೊಳ್ಳಿ. ಅವ್ರ ಶೇರ್ ರಿಜ್ವಾನ್ ಶೇರ್ ಅಲ್ಲಿ ಆ ಸೇಲ್ ನ ಪ್ರೊಟೆಕ್ಟ್ ಮಾಡಿ, ಅಲ್ಲಿಗೆ ಅವ್ರ ಅಪೀಲ್ ಮುಗಿಯುತ್ತೆ. Even otherwise F D P ನಲ್ಲಿ ಅದೇ ಮಾಡಕ್ಕಾಗೋದು. ಅವ್ರ ಅಪೀಲ್ ನನ್ನ ಮೆರಿಟ್ ಮೇಲೆ ಬರೋದ್ರು ಕೂಡ you may always, since you are a purchaser of the property from one of the tenants in common, you will have to take the share what that has fallen to the share of Rizwan Ahmed ಅಂತ ಬರಿಬೇಕು. ಅಟ್ ಬಿಟ್ಬಿಟ್ಟು ಇನ್ನೇನು ಆಗಲ್ಲ. ಸೊ ಅಷ್ಟ್ರ ಮಟ್ಟಕ್ಕೆ ಹೋಗುತ್ತದೆ. ಸೊ ಇದನ್ನ ಕೂತ್ಕೊಳ್ಳಿ, ತಾವು ಹಿರಿಯರಿದ್ದೀರಿ, ಬೇಕಾದಾಗ ಇಂಥ ಲಿಟಿಗೇಷನ್ ನೋಡಿದಿರಿ, ನಿಮ್ ಸ್ನೇಹಿತರನ್ನ ಕೂರಿಸ್ಕೊಳ್ಳಿ, ಮಾತಾಡಿ. ಹೆಣ್ಮಕ್ಳುಗಳಿಗೂ ಅಷ್ಟೇ ಹೇಳೋಣ, ನಿಮ್ಮ ಅಪ್ಪ ನಿಮ್ಮ ಮದುವೆ ಮಾಡಿದಾನಮ್ಮ, ಚೆನ್ನಾಗೆಲ್ಲ ಕೊಟ್ಟು ಬಿಟ್ಟು ಮದುವೆ ಮಾಡಿದಾನೆ, ಇಲ್ದೇ ಇದ್ರೆ ಏನು ಆಗ್ತಿರ್ಲಿಲ್ಲ ನೀವುಗಳು. ಆಯ್ತು, ಅದೆಲ್ಲ ಏನಿದೆಯೋ ಕೂತ್ಕೊಂಡು ಮಾತಾಡಿ, arrive at one sort of a some sort of a settlement. ಅದಾಗ್ಲಿಲ್ಲ ಅಂದ್ರೆ ಒಳ್ಳೆ ಕೇಸು ಮೊಹಮ್ಮಡನ್ ಲಾ ಮೇಲೆ ಒಳ್ಳೆ ಜಜ್ಮೆಂಟ್ ಬರಿತೀನಿ.